Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ಸೊ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಎಲ್ಲಿ ಹೋಗಿರಕ್ಕ, ಏನಿದು ಬ್ಯೂಟಿಫುಲ್ ನೇಚರ್, ಬ್ಯಾಕ್ಗ್ರೌಂಡ್ ಎಲ್ಲ ಫುಲ್ ಗ್ರೀನರಿ ಅನ್ನಕತ್ತೀರಿ. ಎಲ್ಲೂ ಇಲ್ಲ, ಬೆಳಗಾವಿ ಒಳಗನ ಅದೇನಿ. ಬಟ್ ಊರಿಂದ ಬಂದಾಗಿಂದ ವ್ಲಾಗ ಮಾಡಿಲ್ಲ, ಇವತ್ತು ಮಾಡಾಕಂತೆ ನೋಡ್ರಿ. ಅರವಿಂದ್ ನಾವು ಟ್ಯೂಷನಿಗೆ ಕಳ್ಸೋದಿತ್ತು, ಟ್ಯೂಷನಿಗೆ ಕಳಿಸಿ ಈಗ ಮನೆ ಕಡೆ ಹೊಂಟೇನಿ. ಈ ನೇಚರೆಲ್ಲ ನೋಡಿ ನನಗೆ ತಡೆಯೋಕ್ಕಾಗಲೇ ಇಲ್ಲ, ವ್ಲಾಗ್ ಮಾಡೋಣ ಇವತ್ತು ಅಂತಂದು. ಸೊ ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ, ನೋಡೋಣ ಎಷ್ಟಾಗತ್ತೆ ಅಷ್ಟು ಮಾಡ್ತೀನಂತ. ಆ್ಯಂಡ್ ಈಗೂ ಮಾರ್ಕೆಟ್ಗೆ ಹೋಗೋದಿತ್ತು, ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬರೋದೈತಿ. ಸೊ ಏನು ಶಾಪಿಂಗ್ ಏನಂತಂದು ಹೇಳ್ತೀನಿ ಅಂತ. ವ್ಲಾಗ್ನ ಎಂಡ್ ತನಕ ನೋಡಿರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸೊ ನೋಡ್ತಾ ಇರ್ಬೋದು ನೇಚರ್ ವ್ಯೂ ಎಷ್ಟು ಅದ್ಭುತವಾಗೈತಿ ಅಂತೇಳಿ. ಕಣ್ಣಿಗೆ ಒಂದು ರೀತಿ ತಂಪು, ಮನ್ಸಿಗೆ ಒಂದು ರೀತಿ ಹಿತ ಅನ್ನಿಸ್ತೈತಿ. ಸೊ ಈ ರೀತಿ ಗ್ರೀನರಿ ವ್ಯೂ ನೋಡಿದಾಗ ಒಂದು ರೀತಿ ಹಳ್ಳಿ ವಾತಾವರಣ ಟೈಪ್ ಅನ್ಸಕ್ಕಂತಿತ್ತು ನನ್ಗಂಕರ. ತುಂಬ ಒಂದು ರೀತಿ ಮನ್ಸಿಗೆ ಖುಷಿ ಆಯಿತು. ಸೊ ಆ ಬ್ಯೂಟಿಫುಲ್ ವ್ಯೂ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡು ಅಂತಂದು ಶೇರ್ ಮಾಡ್ಕೊಂಡೆ ನೋಡ್ರಿ. ಎಸ್, ಈಗ ಮನೆಗೆ ಬಂದು ಮೊದಲು ರೆಡಿ ಆದೆ. ಹಸ್ಬೆಂಡನ್ನು ಕಾಲ್ ಮಾಡಿದ್ರು. ಊರಿಂದ ಬಂದಿಂದ ಒಟ್ಟ ಡೈಲಿ ವ್ಲಾಗ್ ಮಾಡೇ ಇಲ್ಲ. ಸೊ ಇವತ್ತು ಮಾಡಕ್ಕಂತೀನಿ, ಅದು ಮಾಡಲೇಬೇಡ ಮಾಡಲೇಬೇಡ ಅಂತ ಅನ್ಕೊಂತ ನಾ ಸಂಜೆ ಆಗೈತೆ ನೋಡ್ರಿ. ಈಗ ಮಾರ್ಕೆಟಿಗೆ ಹೊಂಟಿದ್ದೆ, ಶಾಪಿಂಗ್ ಮಾಡ್ಕೊಂಬರೋದೈತಿ. ಹಸ್ಬೆಂಡು ಈಗ ಜಸ್ಟ್ ಡ್ಯೂಟಿಯಿಂದ ಬಂದರು. ಸೊ ಅವ್ರು ಬರೋಣಾರ ಈಗ ಹೊಂಟೆ ನೋಡ್ರಿ. ಏನು ಶಾಪಿಂಗಪ್ಪ ಅಂತಂದ್ರೆ, ಸೊ ಅನ್ವಿತನ್ನ ಹಾಸ್ಟೆಲ್ಗೆ ಹೋಗೋದೈತಿ. ಸೊ ಹಾಸ್ಟೆಲ್ಗೆ ಒಂದಿಷ್ಟು ಉದ್ದ ಲಿಸ್ಟನ್ನು ಕೊಟ್ಟಾಳ, ಏನೇನು ತೊಗೊಂಬರ್ಬೇಕು ಅಂಥೇಳಿ ಎಲ್ಲನೂ ನೋಟ್ ಮಾಡಿ ಆ ಫೋಟೋ ತೆಗೆದು ಅವರು ವಾರ್ಡನ್ ಮೇಡಮ್ ಕೈಲಿ ವಾಟ್ಸಪ್ ಮಾಡಿ ಕಳ್ಸ್ಯಾಳ. ಸೊ ಒಂದಷ್ಟು ಮನ್ಯಾಗ ಇದ್ದಿದ್ವ ತೊಗೊಂಬರಕ್ಕೆ ಹೇಳ, ಇನ್ನೊಂದಷ್ಟು ಅಂಗಡಿಗೆ ಹೋಗಿ ತೊಗೊಂಬರುವಂಥವು ಅದಾವು. ಸೊ ಹಾಗಾಗಿ ತೊಗೊಂಬರಕ್ಕೆ ಹೊಂಟೀವಿ.
ಬೇಕಂದ್ರೆ ಇದು ತಗೋರಿ, ರಿಚ್ ಕಾಟನ್.
ಇದು ರಫ್ ಐತೆ ಸ್ವಲ್ಪ, ಸಾಫ್ಟ್ ಇದೆ.
120. ಇದು 120. ಮತ್ತು ಅದು ಹೊರಗೈತೆ ಅಂದ್ರೆ ರಫ್ 100ಗೆ ಜೋಡಿ. ಸೈಜ್ ಕಟ್ ಇರ್ತೈತೆ ಕರೆ.
ಇದ್ರ ಕಲರ್ ಮತ್ತಿಲ್ರಿ?
ಇದ್ರಾಗ ತಗೋ.
ಸರಿ, ಇದನ್ನ ತೊಗೊಂಡು ಹಾಕಿ.
ನೀನು ತಗೋ ಇದು.
ಇದು.
ಹ್ಞೂ, ತಗೋ, ಎರಡು ತೊಗೊಂಬಿಡು, ಎರಡು ಮ್ಯಾಟ್ ಮ್ಯಾಟ್.
ಇಲ್ಲ, ಅದು ಈ ಸಣ್ಣ ಸೈಜ್, ಅದು ಮತ್ತೆ ದೊಡ್ಡ ಸೈಜ್, ಆರು ಸಣ್ಣ ಸೈಜ್.
ಇದನ್ನ ತೊಗೋಣ, ಇದನ್ನ ತೊಗೋಣ Parvati.
ಹ್ಞೂ.
ಇವೆಷ್ಟು?
ಬ್ಯಾಡ ಇವು.
ಬೇಡ, ಮತ್ತೆ ಯಾವುದು?
ಇಲ್ಲಿ ಕೆಳಗ.
ಅಟ್ಟು ಹೋಗಿ ಸರ್, ಅಥವಾ ದೊಡ್ಡ ಸೈಜ್ ಬೇಕಾದ್ರೆ ಮುಂದೆ.
ನೋಡಿ, ಇದನ್ನ ತೊಗೋಣ. ಹ್ಞೂ.
ಹ್ಞೂ.
ಇದನ್ನ ತೊಗೋಣ.
ಹ್ಞೂ.
ಇದನ್ನ ಯಾವ ತೊಗೊಂಡಿದ್ರಾಗ?
ಹ್ಞೂ.
ಎಷ್ಟು ಇದೆ?
120 ಜೋಡಿ, ಎರಡು ಪೀಸ್.
ಕಲರ್ ಬೇರೆ ಏನು ಹೊಲಸ ಜಲ್ದಿ ಎದ್ ಕಾಣತ್ತಿದ್ರಾಗ.
ಪ್ಯಾಕೆಟೇ.
ಈ ಕಲರ್ ಬೇರೆ ಇದಿಲ್ಲ ರೀ?
ಇದು ನೋಡಿ, ಇದು ಪ್ಯಾಕೆಟ್ ಇದೆ.
ಎಲ್ಲ ವೈಟ್ ಅದಾವ.
ಇದನ್ನ ತೊಗೋಣ.
ಇದು ಡಾರ್ಕ್
ಹ್ಞೂ, ತಗೋ. ಅದು ಬ್ಯಾಡದ.
ಬೇಡ.
ಎರಡು ತೊಗೊಂಬಿಡು.
5-10 ರೂಪಾಯಿ ಸಿಗ್ತಾವೆ.
ಹ್ಞೂ, ಸಾಕ.
ಮತ್ತೆ
ಹ್ಞೂ.
ಬ್ಯಾಗ್ನಾಗ ಇಡು, ಈ ಛತ್ರಿನ ಅದ್ರಾಗ ಇಡು.
ಅಲ್ಲಿ ಇದನ್ನ ಕೇಳ, ಇದನ್ನ ತೊಗೊಂಡು ನಡಿ.
ಟಾರ್ಚ್ ತಗೋಬೇಕು ಈಗ. ಟಾರ್ಚ್ ಇಲ್ಲಿ ಏನೇನು ಸಿಗ್ತಾವ ನೋಡಿ ಲಿಸ್ಟ್. ಅಲ್ಲ, ಲಿಸ್ಟ್ ತೆಗಿ, ಮತ್ತೇನು ಕಳ್ಸ್ಯಾಳ? ಒಂದಿಷ್ಟು ಉದ್ದ ಲಿಸ್ಟ ಕಳ್ಸ್ಯಾಳ ನಮ್ಮ ಅನ್ವಿತಾ. ಅವನ್ನೆಲ್ಲ ಒಂದೊಂದು ಒಂದೊಂದು ತೊಗೊಂಡು ಹೋಗ್ರಾಗ ಸಾಕಾಗಿ ಹೋಗುತ್ತೆ. ಈಗ ಎಲ್ಲ ಒಂದ ಕಡೆ ಒಂದು ಸಿಗಂಗಿಲ್ಲ, ಒಂದೊಂದು ಒಂದೊಂದು ಐಟಮ್ ಒಂದೊಂದು ಕಡೆ ಸಿಗ್ತಾವು. ಶೆಲ್ ಸ್ಲಿಪ್ಪರ್ ಆಕಿನ ಸೈಜ್ ಗೊತ್ತಾಗಲ್ಲ, ಅಲ್ಲೇ ಹೋಗಿ ಕೊಡಿಸ್ಬೇಕು. ಈ ಟೈಪ್ನ.
ಎಷ್ಟು ಇದೆ?
ಪೆನ್ ಸ್ಟ್ಯಾಂಡ್ ಇದೆ.
120. 120 ರೂಪಾಯಿ. 120 ರೂಪಾಯಿ. ಬಿತ್ತ ಮಾಡ್ತಾ ಬಿಡ್ತೀವಿ.
ಹೌದು, ಒಂದು ಶೆಲ್ ತೊಗೊಂಡ್ರೆ ಎಷ್ಟು ದಿನ ಬರ್ತಾವ? ಸಣ್ಣ ಅದ ನೋಡ್ರಿ ಅಲಾರಮ್, ದೊಡ್ಡದಿಲ್ರಿ ಅದು.
ಇಷ್ಟ ಗಡಿಯಾರ ಸಣ್ಣ 6 ತಿಂಗಳು. ಹಾಂ, ಎರಡು ಕೊಡು.
ಎರಡು ಕೊಡ್ರಿ ಸಾಕು. ಯಾವ ಟೈಪ್ ಟಾರ್ಚ್ ಹೇಳೋಣ ಆಕಿ?
ಹಾಂ, ಇಲ್ಲೇ ಅದ ನೋಡು.
ಎಲ್ಲೆ?
ಎಷ್ಟು ಗ್ಯಾರಂಟಿ ಇಲ್ಲ?
ಇದನ್ ತೊಗೊಂತಿ?
ಹಾಂ.
ಇದಿರ್ಲೆ.
ಹ್ಞೂ, ಆಯ್ತು. ಒಲ್ಲೆ ಅಂದ್ರೆ ಈಗ ನಮಗೆ ಯೂಸ್ ಆಗತ್ತ.
ಹ್ಞೂ ಹ್ಞೂ ಹ್ಞೂ
ಹಾಂ, ನಾನು ಕೊಡಿ ಸರ್.
ಒಂದೊಂದು ಪೀಸ್ ಕೊಡಲ್ಲ, ಇದೊಂದು ಪೂರ ಒಂದು ಪ್ಯಾಕೆಟ್ ತಗೋಬೇಕನ?
ಇಲ್ಲ ಇಲ್ಲ ಇಲ್ಲ, ತೊಗೊಂಡ್ರೆ ಒಂದು ಡಜನ್. ಹಾಂ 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 ಸಿಕ್ಸ್ ಸಿಕ್ಸ್ ಕೊಡಲ್ರಿ?
ಇದ್ರಾಗಾರ ಕೊಡ್ತಾರ 6 ಪೀಸ್.
ಇಲ್ಲ, ಬಾ, ಇಲ್ಲ. ಬಾ, ತೊಗೊಳಂತ ಬಾ. ಇದು ತೊಗೊಳೋಣ Parvati.
ಹ್ಞೂ
ಇದು 200 ರೂಪಾಯಿ.
ಹ್ಞೂ ಯಾವ್ದು ತಗೋತೇನೋ? ನೈಟ್ ಸ್ಟಡಿ ಮಾಡಕ್ಕೆ ಹೋಗ್ಕೊಳ್ಳಲ್ಲ ಅವಾಗಷ್ಟ.
ನೋಡಿ, ಕಮ್ಮಿ ಮಾಡ್ರಲ್ಲ.
ಕಡಿಮೆ ಇಲ್ಲ, ಒಂದೇ ರೇಟ್. ಇದು 300 ರೂಪಾಯಿ, ಇದು 200 ರೂಪಾಯಿ ಮೂರು.
ಇದು ಯಾಕೆ 200, ಇದು ಯಾಕೆ 300?
ಬ್ಯಾಗ್ ತೊಗೊಂಡಿದ್ದ ನೆಕ್ಸ್ಟ್ ಅಲ್ಲೇ ನಮ್ಮ ಹೆಣ್ಮಕ್ಳು ಮೇಕಪ್ ಆಕ್ಸಸರೀಸ್ ಶಾಪ್ ಇತ್ತು. ಸೊ ಇಲ್ಲೇನು ತೊಗೊಳೋದು ಅಂತ ಮತ್ತು ಸಡನ್ಲಿ ನೆನಪಾಯಿತು, ಲಿಪ್ ಬಾಮ್ ತೊಗೊಂಬರಕ್ಕೆ ಹೇಳ್ಯಾಳ ಅನ್ವಿತಾ. ಸೊ ಅಲ್ಲಿ ಲಿಪ್ ಬಾಮ್ ತೊಗೊಂಡೆ ನೋಡ್ರಿ. ಇನ್ನೇನು 2-3 ತಿಂಗಳದಾಗ ವಿಂಟರ್ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಹಾಗಾಗಿ ಲಿಪ್ಸ್ ಎಲ್ಲ ಒಡೆಯೋದು, ಡ್ರೈ ಆಗೋದು ಆಗ್ತೈತಿ. ಸೊ ಲಿಪ್ ಬಾಮ್ ಅಂತೂ ಬೇಕೇ ಬೇಕಾಗ್ತೈತಿ. ಸೊ ಹಾಗಾಗಿ ಲಿಪ್ ಬಾಮ್ ತೊಗೊಂಡ ಒಂದು ಒಳ್ಳೆ ಕ್ವಾಲಿಟಿದ ತೊಗೋಬೇಕಾಗತ್ತೆ ಲಿಪ್ಸ್ಗೆ ಹಚ್ಕೊತೀವಿ ಅಂತಂದ್ರೆ. 150 ರುಪೀಸ್ ಏನೋ ಬೇಬಿ ಲಿಪ್ ಬಾಮ್ ಅಂತೇಳಿ. ಸೊ ಅದು ಸಿಗುತ್ತೆ ನೋಡ್ರಿ, ಅದು ಒಳ್ಳೆ ಕ್ವಾಲಿಟಿದು, ಚೆನ್ನಾಗೂ ಇರ್ತೈತಿ. ನಾನು ಯಾವಾಗ್ಲೂ ಅದ ಲಿಪ್ ಬಾಮ್ನ ಯೂಸ್ ಮಾಡೋದು, ಈ ಲಿಪ್ಸ್ಗಾಗಿರ್ಬೋದು, ನಮ್ಮ ಸ್ಕಿನ್ಗಾಗಿರ್ಬೋದು. ಸೊ ಈ ಲೋಕಲ್ 20 ರೂಪಾಯಿ, 30 ರೂಪಾಯಿ, 50 ರೂಪಾಯಿಗೆಲ್ಲ ಸಿಗ್ತಾವೆ ಲಿಪ್ಟಿಕ್ಕು, ಲಿಪ್ ಬಾಮು, ಈ ಕಾಂಪ್ಯಾಕ್ಟ್ ಪೌಡ್ರು. ಸೊ ಇಂಥವೆಲ್ಲ ನಾವು ಕಡಿಮೆ ಪ್ರೈಸ್ದೆಲ್ಲ ತೊಗೊಳಕ್ಕೆ ಹೋಗಬಾರ್ದು. ಸೊ ಅದ್ರೊಳಗೆಲ್ಲ ಕೆಮಿಕಲ್ಲು, ನಮ್ಮ ಸ್ಕಿನ್ಗೆ ಹಾರ್ಮ್ಫುಲ್ ಇರುವಂಥ ಕೆಮಿಕಲ್ ಎಲ್ಲ ಯೂಸ್ ಮಾಡಿರ್ತಾರೆ. ಸೊ ಅಂಥವೆಲ್ಲ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ಗೆ ಸೈಡ್ ಎಫೆಕ್ಟ್ ತುಂಬಾ ತೊಂದರೆ ಆಗುತ್ತೆ ಅಂತಂದು ಹೇಳ್ಬೋದು. ಸೊ ಆದಷ್ಟು ನಾವು ಬ್ರ್ಯಾಂಡೆಡ್ ಒಳ್ಳೆ ಕಂಪ್ನಿದು ತಗೊಳ್ಳೋದು ಒಳ್ಳೇದು ನೋಡ್ರಿ. ಈ ಜಾತ್ರೆ ಒಳಗೆಲ್ಲ ಸಿಗ್ತಾವೆ ನೋಡ್ರಿ, 10 ರೂಪಾಯಿ 20 ರೂಪಾಯಿಗೆಲ್ಲ ಲಿಪ್ಟಿಕ್ಕು ಲಿಪ್ ಬಾಮ್ ಎಲ್ಲ ಸಿಗ್ತಾವೆ. ಸೊ ಒಟ್ಟು ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್, ಕಡಿಮೆ ಪ್ರೈಸ್ ಒಳಗೆ ಸಿಗ್ತಾವ ಅಂತಂದು ತೊಗೊಳಕ್ಕೆ ಹೋಗ್ಬೇಡ್ರಿ.
ಪಾರ್ವತಿ, ಏನು ಇದನ್ನ ತಗೋತಿ, ಇದನ್ನ ತಗೋತಿ?
ಇದ ಕಲರ್ ಚೆನ್ನಾಗೈತಿ.
ಐತೆ.
ಇದು ಹೋಗ್ಬಿಡ್ತಲ್ಲ ಈ ಸೈಡ್ ಕಣ್ಣು.
ಕಣ್ಣು ಹೋಗೈತಲ್ರಿ.
ಬೇರೆ ನೋಡಿ, ಇಷ್ಟ ಆಗಿತ್ತು, ಇಷ್ಟ ಹಿಂಗತೆ ಆಗತ್ ನೋಡಿ. ಇದು ಕಲರ್ ಅಷ್ಟು ಇಂಥ ತಗೊಂಡು ಹೋದ್ರೆ ಇಷ್ಟಪಡ್ತಾನ.
ಏನ?
ನೋಡೋಣ ತೆಗಿ. ಅದು ಇನ್ನೊಂದು ಪೀಸ್ ಐತಲ್ಲ, ಅದೊಂದು ತೆಗೀರಿಲ್ಲ.
ಯಾವ್ದು? ಹ್ಞೂ, ಕಾಸ್ಟ್ಲಿ.
ಎಷ್ಟಂತ?
ಎಷ್ಟು ನೀವು? 650, 750. 580, 580.
ಇದು ಸ್ವಲ್ಪ ದೊಡ್ಡದೈತಿ ಇದು.
ಪಿಂಕ್ ಐತಿ. ಅವು ಎರಡರಾಗ ಮೂರು ತಗೋ, ಅವು ಚಲೋ ಅದ ನೋಡು.
ಇದಕ್ಕೆ ಸಣ್ಣ ಇಲ್ಲ ಅವು.
ಸ್ವಲ್ಪ ಸಣ್ಣದ, ಅವನ್ನ ತಗೋ. ಕಲರ ಸರಿಯಾಗಲ್ಲ, ಅವನ್ ತಗೋ.
ಈ ಬ್ಲೂ ಕಲರ್ ತೆಗೀರಿ.
ಬ್ಲೂ ಪಿಂಕ್ ಎರಡು ತೆಗಿಸ್ಬಿಡು.
ಹಾ.
ಅದೊಂದು ತೆಗೀರಿ.
ಇವು ಸಣ್ಣ ಅನ್ಸ್ತಾವ.
ಇಲ್ಲ, ಬರೋಬ್ಬರ ಐತಿ. ಎರಡರಾಗ ನೋಡು, ಅದನ್ನ ಚಾಯ್ಸ್ ಮಾಡ್ಕೋ ಮೊದಲ.
ಯಾವುದು?
ಅದು. ಹ್ಞೂ. ಯಾವ್ದಾರ ತಗೋ ಎರಡರಾಗ ಒಂದು. ಇವತ್ತು ತಿನ್ನಕ್ಕೆ ಬರ್ತಾವಿಲ್ರಿ ಈಗ ಅದು? ಬೇಡ್ರಿ, 40 ರೂಪಾಯಿ.
ಒಂದು ಬ್ಯಾಗ್ ಫುಲ್ ನೋಡ್ರಿ, ಫುಲ್ ತುಂಬೈತಿ. ಒಟ್ಟು ಅದನ್ನ ತೊಗೊಂಬಾ ಮಮ್ಮಿ, ಇದನ್ನ ತೊಗೊಂಡ್ ಬಾ ಮಮ್ಮಿ ಅಂಥೇಳಿ. ಸೊ ಎಲ್ಲ ತೊಗೊಂಡು ಇಟ್ಕೊಂಡಿನಿ ಆಲ್ಮೋಸ್ಟು. ಒಂದು ಸ್ವಲ್ಪ ಮನ್ಯಾಗಿನ ಐಟಮ್ಸ್. ಸೊ ಇವೆಲ್ಲ ಮನ್ಯಾಗಿನ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೋಬೇಕು. ಇವು ಬಾಕ್ಸು, ಇಯರಿಂಗ್ಸು, ಕ್ಲಿಪ್ಪು. ಸೊ ಇದೊಂದು ಜಾಮೆಟ್ರಿ ಬಾಕ್ಸ್ ತೊಗೊಂಬ ಅಂದ್ಲು. ಜಾಮೆಟ್ರಿ ತೊಗೊಂಬ ಅಂದಾಳ.
ಇದ್ರಾಗ ಒಂದ್ ಜಿಪ್ ಚಲೋ ಐತಿ ನೋಡಿ.
ಒಂದು ರೈಟಿಂಗ್ ಪ್ಯಾಡ್.
ದೊಡ್ಡ ಜಿಪ್.
ಶಾಪಿಂಗ್ ಏನೇನು ಮಾಡ್ಕೊಂಬಂತಂದ್ರೆ ಫ್ರೆಂಡ್ಸ್, ಡಾಲ್ ತೊಗೊಂಬಂದೈತಿ. ಸೊ ನೋಡ್ರಿ ಡಾಲ್.
Cute cute doll.
ಈ ಡಾಲಿಗೆ ಎಷ್ಟ ಕೊಡ್ತಾರೆ ಇದು ಗೊಂಬೆಗೆ?
ಇದು ಜಿಪ್ ಮ್ಯಾಗಿಂದು.
ಮಮ್ಮಿ.
ಏನ್ ಚಂದ ತಂದಾರ ನೋಡು. ಹಾ, ಹಿಂಗ ತರದು.
370 ರೂಪಾಯಿ ಅಂತ ನೋಡ್ರಿ. 370 ರೂಪಾಯಿ ಅಂತ. ಭಾಳ ದೊಡ್ಡ ಇದ್ದು ಅವು ಟೆಡ್ಡಿ ಬೇರೆಗತೆ ಇರ್ತಾವಲ್ಲ.
ಏನ್ ಚಂದ ತಂದ ನೋಡು.
ಚಂದಿಲ್ಲ ತಗೋ ಒಂದಿನ ಏನು ಮಾಡಲಿ ಸಣ್ಣದು. ಮತ್ತು ಬೆಡ್ ಇರೋದು ತಟಗೈತೆ, ಅದು ಇಟ್ಕೊಂಡ ಅಲ್ಲೇ ಅರ್ಧ ಬೆಡ್ ಹೋತ ಅಕ್ಕಿ ಅತ್ತ ಮಕ್ಕೋಬೇಕು.
ಪಾರ್ವತಿ ಗೊತ್ತಾಗ್ಬಿಡದ.
ಅವನ ಹೇಳಕತ್ತಾನ, ಏನ್ ಚಂದ ತಗೊಂಬಂದಿ ನೋಡನ್ನಕತ್ತಾನ, ಅದಕ್ಕೆ ಕೇಳಾಕತ್ತೀನಿ.
ಅಲ್ಲೇನು ಗೊತ್ತಿಲ್ಲ ಬಿಡು.
ಸೊ ನೋಡ್ರಿ ಹೆಂಗೈತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. 360, 370,
ಹ್ಞೂ.
360, 370.
70.
ಸೊ 370 ರೂಪಾಯಿ ನೋಡ್ರಿ ಈ ಗೊಂಬಿಗೆ. ಟೆಡ್ಡಿ ಬೇರ್ ಟೈಪ್ ತೊಗೋಬೇಕಂದೆ, ಬಟ್ ಸ್ವಲ್ಪ ಭಾಳ ದೊಡ್ಡ ಇದ್ದು ಹಾಗಾಗಿ ತೊಗೊಲಿಲ್ಲ. ಗೊಂಬೆ ತೊಗೊಂಡ್ ಬಾ ಮಮ್ಮಿ ಅಂತಂದು ಹೇಳಿದ್ಲು. ಮನ್ಯಾಗ ಒಂದು ಐತಿ, ಆ ಗೊಂಬೆ ತೊಗೊಂಬಂದ್ರೆ ಯಾಕೆ ಹೆಚ್ಚು ಹೇಳ್ಬೇಕು ಅಂತಂದ್ರೆ ಅದೆಲ್ಲ ಹೊಲಸಾಗೈತಿ, ಅದನ್ನೇನು ತೊಗೊಂಡು ಹೋಗೋದು ಅಂತಂದು ಹೊಸದ ತೊಗೊಂಡ್ರ ಆತ ಅಂತೇಳಿ ಹೊಸದ ತೊಗೊಂಡು ಹೊಂಟೇನಿ. ನೋಡ್ಬೇಕಾಕಿದ್ರೆ ರಿಯಾಕ್ಷನ್ ಯಾವ ರೀತಿಯಾಗಿರುತ್ತೆ ಅಂತೇಳಿ. ಇಯರಿಂಗ್ಸ್ ತೊಗೊಂಬಂದಿದ್ದೆ. ಆ್ಯಕ್ಚುಲಿ ಅದು ಇಯರಿಂಗ್ಸ್ ಎಲ್ಲಿ ಬಿದ್ದೈತೆ, ಬಿದ್ದ ಬಿಟ್ಟೈತಿ. ಪರ್ಸ್ನಾಗ ಇಟ್ಕೊಂಡಿನಿ, ಪರ್ಸ್ನಾಗ ಎಲ್ಲಿ ಬಿತ್ತ ಏನೋ ಒಟ್ಟು ಸಿಗನವಲ್ದು. ಆ್ಯಂಡ್ ಫೈಲ್ ಒಂದು ತೊಗೊಂಡು ಬಾ ಅಂತಾಳ. ಬಾಟಲ್ಸ್ ಬ್ಯಾಗ್ನಾಗ ಆಲ್ರೆಡಿ ಇಟ್ಟಿನಿ.
ಏ ಕೊಡಪ್ಪ.
ಆ್ಯಂಡ್
ಏ ಕತ್ರಿ ಅದಕ್ಕ?
ಸಿಸರ್ನ್ ತೊಗೊಂಬಂದಾಳ. ಆ್ಯಂಡ್ ಟ್ಯೂಬ್ ವಾಟರ್ ಪೇಂಟ್ ತೊಗೊಂಡೈತಿ. ಇವೆಲ್ಲ ನಿನ್ನೆ ಶಾಪಿಂಗ್ ಮಾಡ್ಕೊಂಬಂದೈತಿ. ಶೆಲ್ ಬೇಕಂತ.
ಶೆಲ್ ಅಕ್ಕಿಗೆ ಹಾಕ್ಬೇಕಾ?
ಅಲಾರಾಮಿಗೆ ಎರಡು ಟವಲ್, ಬಟ್ಟೆಗಳು ಒಣಗಂಗಿಲ್ಲ.
ಟಾರ್ಚ್ ಅದಕ್ಕಿದ.
ಆ್ಯಂಡ್ ಟಾರ್ಚ್ ತೊಗೊಂಬಂದೈತಿ ನೋಡ್ರಿ. ಇದು ಸ್ಕೆಚ್ ಪೆನ್.
ಅದೇನ್ ಹಲ್ಲಿ ಟಾರ್ಚ್?
ಇದು ನೋಡ್ರಿ ಲಿಪ್ ಬಾಮ್. ಲಿಪ್ ಬಾಮ್ ತೊಗೊಂಬ ಅಂತಂದ್ರೆ ಇನ್ನೇನು ವಿಂಟರ್ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಸ್ಕಿನ್ ಎಲ್ಲ ಲಿಪ್ಸ್ ಎಲ್ಲ ಡ್ರೈ ಆಗ್ತಾವೆ.
ಇದೇನ? ಮ್ಯಾಟ್ ಎದಕ್ಕ?
ಮ್ಯಾಟ್ರನ್ನು ತೊಗೊಂಬ ಅಂದಾಳ.
ಇದು ಕುಂದ್ರಾಕ?
ಕುಂದ್ರಾಕ ಬಂತು, ಎದಕ್ಕೆ ತೊಗೊಂಬ ಅಂದಾಳನ.
ಯಾಡ?
ಸೊ ಎರಡು ತೊಗೊಂಡಿನಿ, ಹಾಸ್ಕೊಂಡ್ ಕುಂತ ಅಭ್ಯಾಸ ಮಾಡಕ್ಕೆ ಬರ್ತೈತಿ.
ಒಂದ ಅಲ್ಲವ?
ಹಾಂ, ಒಂದ
ಇದು ನೋಡ್ರಿ, ಬಟ್ಟೆ ಬ್ರಷ್ ತೊಗೊಂಬಂದೈತಿ.
ಸುಚ್ಚನೇ ಇಲ್ಲ. ಅಲ್ಲಿ ಸುಚ್ಚನೇ ಇಲ್ಲ.
ಸ್ವಿಚ್ ಇರ್ತಾವ, ಇಟ್ಕೊಂತ. ಟಾರ್ಚ್ ತೊಗೊಂಬಂದಳ, ಎದಕ್ಕೆ ತೊಗೊಂಬಂದಳ ಏನು? ನೈಟ್ ಏನು ಲೈಟ್ ಆಫ್ ಮಾಡಿರ್ತಾರೆ ಏನೋ ರೂಮ್ನ್ಯಾಗ. ಇಷ್ಟು ಎಲ್ಲ ಬ್ಯಾಗ್ನಾಗ ಇಟ್ಕೊಂಡಿನಿ. ಇದ್ರಾಗ ಇಟ್ಕೊಂತೀನಿ ಗಪ್ಪ. ಒಂದು ಸ್ಕೈ ಬ್ಯಾಗ್ ತೊಗೊಂಬಂದ, ಸ್ಕೈ ಬ್ಯಾಗ್ ಸಿಗಲಿಲ್ಲ. ಸೊ ಹಾಗಾಗಿ ಇಂಥದ ಒಂದು ಸಣ್ಣ ಬ್ಯಾಗ್ ತೊಗೊಂಬಂದೆ ನೋಡ್ರಿ. ಇನ್ನು ಎಲ್ಲ ಇದ್ರಾಗ ಇಡ್ಲೇ ಅವನು?
ಹಿಡಿದ್ರಷ್ಟೇ ಇಡ. ಹಾ, ಇದ್ರಾಗೇನ್ ಕೊಟ್ಟೈತಿ?
ಸರಿ. ಅರವಿಂದ್, ಇದು ಮತ್ತು ಬ್ಯಾಗ್ ಹರಿದಿತ್ತಿದು ಸಿಸರಿಗೆ.
ಸಿಸರ್.
ಅನ್ಯಾಗ ಬಿಚ್ಚಿದೆಪ್ಪ.
ನೋಡೀನಿ ಎಷ್ಟದ.
ಇದು ನೋಡ್ರಿ, ವಾಟರ್ ಪೇಂಟ್ ತೊಗೊಂಬಂದ. ಮಣ್ಣು ಕೊಟ್ಟು ಕಳ್ಸೀನಿ, ಎಲ್ಲ ಖಾಲಿ ಆಗ್ಯಾವ ಮೇಡಮ್, ಮತ್ತೆ ತೊಗೊಂಬಂದ.
ಇದೇನ?
ಅದನ್ನ ತೊಗೊಂಬ ಮಮ್ಮಿ, ಇದನ್ನ ತೊಗೊಂಬ ಅಂತೆ.
ಟವಲ್.
ಟವಲ್ ಬೇಕಂತ ಕಿತ್ಕೊಂಬಲ್ಲಿ.
ನಾನು ಕೊಟ್ಟು ಕಳ್ಸೈತ್ಲ.
ಒಂದ ಇಡ್ಲಿ ಟವಲ್, ಎರಡು ಇಡ್ಲೆ? ಒಂದೇ ಇಡ್ತೀನಿ. ಇದು ಒಳಗಿಡೋದು. ಕಡಿಮೆ ಟೈಮ್ ಐತೆ ನನಗೆ, ಸೊ ಹಂಗಾಗಿ ಫಾಸ್ಟಾಗಿ ರೆಕಾರ್ಡ್ ಮಾಡಕ್ಕಂತೀನಿ. ಇನ್ನಾಗ ತೆಗೆದ್ಯೋ. ಸೊ ಇದು ನೋಡ್ರಿ ಫೈಲ್. ಊಟ ಮಾಡಬೇಕು, ಹಸು ಆಗೈತಿ.
ಆಗ್ಲಿ ಎಷ್ಟು ವಜನ್ ಆತಿದ.
ಎಸ್ ನೋಡ್ರಿ, ಎಲ್ಲ ಬ್ಯಾಗ್ನಾಗ ತುಂಬಿದೆ ಫುಲ್. ಇದೊಂದು ಬ್ಯಾಗ್ ಪ್ಯಾಕ್ ಆಯ್ತು. ತಗೊಂಬ ನಂಗೊಂದು ಚಕ್ಲಿ ತೊಂಬ ಅವನಿಗೆ. ಆ ಡ್ರೆಸ್ ತಗೊಂಬ, ಅಲ್ಲಿ ಡ್ರೆಸ್ ಇಟ್ಟು ನೋಡಿ, ಅಕ್ಕನ ತೊಂಬೋಗ್ರಿ.
ಎಲ್ಲಿ?
ಅಲ್ಲಿ ಒಳಗೆ ಇಟ್ಟು ನೋಡಿ ರೂಮ್ನ್ಯಾಗ. ಅಲ್ಲಿ ನೋಡ್ರಿ, ಚಕ್ಲಿ ತೊಗೊಂಡ್ ಬಂದೈತಿ. ಫ್ರೆಂಡ್ ಸ್ಕೂಲಿಂದ ಬಂದಿಂದ ಚಕ್ಲಿ ಮಮ್ಮಿ ಅಂತಂದು ಅಳಾಕಂತಿದ್ದ, ಅಂಗಡಿಗೆ ಹೊಕ್ಕಿನ ಅಂತಂದು. ಸೊ ಹಂಗಾಗಿ ಪಾಪ ಬಂದಿಂದ ಈಗ ಮಾರ್ಕೆಟಿಗೆ ಹೋಗಿ ಯಾವಾಗ ತೊಗೊಂಬರ್ತೀವಿ ಅಂತಂದ್ವಿ. ಇನ್ನೂ ಒಂದಷ್ಟು ಶಾಪಿಂಗ್ ಅಲ್ಲಿ ಹೋಗಿ ಕೊಡ್ಸ್ಬೋದು.
ಆದ್ರೂ ಎರಡ ಬ್ಯಾಗ್ ಅದು.
ಎರಡು ಬ್ಯಾಗ್ ಅದು ನೋಡು.
ಆದ್ರೂ ಎರಡ ಬ್ಯಾಗ್.
ಇನ್ನೂ ಸ್ವಲ್ಪ ನಾಳೆಗೆ ಇನ್ನೂ ಇಟ್ಕೊಳೋದು ಬ್ಯಾಗ್ನಾಗ.
ನಾಲ್ಕು ಬ್ಯಾಗ್ ಹಾಕ.
ಇನ್ನು ನಾಡಿದ್ದು ಹೋಕ್ಕಿವಿ, ನಾಳೆಗೂ ಅಲ್ಲ.
ಎಸ್, ಈಗ ನೆಕ್ಸ್ಟ್ ನೋಡ್ರಿ, ವಿಡಿಯೋ ಕಾಲ್ ಕ್ಲಿಪ್ಪಿಂಗ್ ಶೇರ್ ಮಾಡ್ಕೊಳಕಂತೀನಿ. ಅನ್ವಿತಾ ವಿಡಿಯೋ ಕಾಲ್ ಮಾಡಿದ್ಲು ಹಾಸ್ಟೆಲಿಂದ. ಸೊ ಸಿಕ್ಕಾಪಟ್ಟೆ ಬೇಜಾರು ಮಾಡಿಕೊಂಡು 3 ಡೇಸಿಂದ ಕಂಟಿನ್ಯೂ ಆಗಿ ಹಿಂಗೆ ಅಳಕಂತ ನೋಡ್ರಿ, ಹೆಂಗೆ ವಿಡಿಯೋ ಕಾಲ್ನಾಗ ಅಳಕಂತಾಳ. ಸೊ ಹಿಂಗೆ ಅಳಕಂತ ಬಿಟ್ಟಾಳ. ಊರಿಂದ ಬಂದ ದಿನನ ಫೋನ್ ಮಾಡಿದ್ಲು. ಸೊ ನೆಕ್ಸ್ಟ್ ಡೇನು ಫೋನ್ ಮಾಡಿದ್ಲು. ಇನ್ನು ಮೂರನೇ ದಿನಾಂಕ ವಿಡಿಯೋ ಕಾಲ್ ಮಾಡಿಬಿಟ್ಟಾಳ. ಕೌನ್ಸ್ಲಿಂಗಿಗೆ ಅಂತೇಳಿ ಕರ್ಕೊಂಡೋಗ್ಯಾರ. ಭಾಳ ಬೇಜಾರು ಮಾಡಿಕೊಂಡು, ಫೀಲ್ ಮಾಡಿಕೊಂಡು ಅಳೋದು ಅದು ಮಾಡ್ತಿರೋದ್ರಿಂದ ಪೇರೆಂಟ್ಸ್ ಜೊತೆ ವಿಡಿಯೋ ಕಾಲ್ ಮಾಡಿ ಮಾತಾಡು ಅಂಥೇಳಿ, ನನಗೆ ಸದ್ದ ಮಾಡು ವಿಡಿಯೋ ಕಾಲ್, ನಾನು ನಿನ್ನ ನೋಡಬೇಕು, ನನಗೆ ಭಾಳ ನೆನಪು ಆಗಕಂತೀರಿ ಅಂತೇಳಿ ಬೆಳಗ್ಗೆನ ಸ್ಕೂಲ್ಗೆ ಹೋಗೋ ಟೈಮಿಂಗಿಗೆ ಫೋನ್ ಮಾಡಿದ್ಲು. ಸೊ ಹೆಂಗೆ ಮಾಡಲಿ ವಿಡಿಯೋ ಕಾಲು ಅಂತಂದು ಕೇಳಿದಾಗ, ವಾರ್ಡನ್ ಮೇಡಮಿಗೆ ಹೇಳು, ಅವರು ಮಾಡಿಕೊಡ್ತಾರ, ಅವ್ರಿಗೆ ಹೇಳು ಅಂತಂದು. ಸರಿ ಆಯಿತು, ಸಂಜೆ ಫೋನ್ ಮಾಡ್ತೀನಿ, ಹೇಳ್ತೀನಿ ಅಂತಂದು ಹೇಳಿದೆ. ನೋಡಿದ್ರೆ ಮತ್ತು ಮಧ್ಯಾಹ್ನ ಟೈಮಿಗೆ ಆಕಿನ ಫೋನ್ ಮಾಡಿದ್ಲು. ಸ್ಕೂಲ್ಗೆ ಹೋಗೋ ಟೈಮ್ನ ಮಾಡಿಲ್ಲ ಅನ್ವಿತಾ, ಯಾಕೆ ಏನಾಯಿತು ಅಂತೇಳಿ ಭಾಳ ಜೋರು ಜೋರಾಗಿ ಅಳೋದ್ರಿಂದ ಅಲ್ಲೇ ಸ್ಕೂಲ್ನ್ಯಾಗನ ಟೀಚರ್ಸು ಅವರೆಲ್ಲ ಸಮಾಧಾನ ಮಾಡ್ಯಾರ. ಯಾಕೆ ಅಳಕಂತಾಳ ಏನು ಅಂತೇಳಿ. ಸೊ ತನ್ನ ಮನಸ್ಸಿನಂದು ನೋವೆಲ್ಲ ಹೇಳ್ಕೊಂಡಾಳ. ಸೊ ಅವರು ಸಮಾಧಾನ ಮಾಡ್ಯಾರ. ನಾನು ಈಗ ಅದ ಸಮಾಧಾನ ಮಾಡಿ ಹೇಳಕ್ಕಂತೀನಿ. ಅನ್ವಿತಾ ಹೆಂಗಂತಂದ್ರೆ ಸ್ವಲ್ಪ ಸಾಫ್ಟ್ ಮನಸ್ಸಿನಾಕಿ. ಸೊ ನನ್ನ ಥರನ. ಸೊ ಏನಾರ ಅಂದ್ರೆ ತಡ್ಕೊಳಂಗಿಲ್ಲ. ಸರಿಯಾಗಿ ಒಳ್ಳೆ ದಾರಿ ಒಳಗೆ, ಸತ್ಯದ ದಾರಿ ಒಳಗೆ ನಡೀತಿರ್ತೀವಲ್ಲ, ಸೊ ಅವರಿಗೆ ನೋವು ಜಾಸ್ತಿ ನೋಡ್ರಿ. ಅನ್ವಿತಾ ಸ್ವಲ್ಪ ಮಾತಾಡೋದು ಸ್ಲೋ ಆ್ಯಂಡ್ ತೊದಲಿಸ್ಕೊಂಡು ಮಾತಾಡ್ತಾಳ. ಮಾತಾಡ್ಬೇಕಾದ್ರೆ ನಮ್ದು ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ಒಂದು. ಸೊ ಅಲ್ಲಿ ಹಾಸ್ಟೆಲ್ನಾಗೆಲ್ಲ ಸ್ವಲ್ಪ ಬೆಂಗಳೂರು ಕನ್ನಡ ಈ ರೀತಿಯಾಗಿ ಮಾತಾಡ್ತಾರೆ, ಸ್ವಲ್ಪ ಫಾಸ್ಟಾಗಿ. ಈಕಿ ಮಾತಾಡೋ ರೀತಿಗೂ ಅವ್ರು ಮಾತಾಡೋ ರೀತಿಗೂ ಅಜಗಜಾಂತರ ವ್ಯತ್ಯಾಸ ಐತಿ ಭಾಳ. ಸೊ ಹಾಗಾಗಿ ಫ್ರೆಂಡ್ಸ್ ಈಕಿಗೆ ಅವ್ರಿಗೆ ಸೆಟ್ ಆಗವಲ್ರಿ ನೋಡ್ರಿ. ಒಂಥರ ಇನ್ಸಲ್ಟ್ ಆಗೋ ರೀತಿ ಮಾತಾಡಕಂತಾರ, ಆಕಿಗೆ ಹರ್ಟ್ ಆಗೋ ರೀತಿ. ಸೊ ಅದನ್ನು ಮನ್ಸಿಗೆ ಹಚ್ಕೊಂಡು ಅಳಕಂತಾಳ. ಸೊ ಇವಾಗ ಹಿಂಗಿದ್ದವರು ಹಿಂಗೆ ಇರಂಗಿಲ್ಲ ಲೈಫ್ ಟೈಮು. ಸೊ ಹೋಗ್ತಾ ಹೋಗ್ತಾ ಸರಿ ಹೋಗ್ತಾರ. ಅದೊಂದು ಸ್ವಲ್ಪ ತೊದಲಿಸ್ತಾಳ, ಅದೊಂದು ಪ್ರಾಬ್ಲಮ್ ಐತಿ. ಸೊ ಅದನ್ನ ಇಟ್ಕೊಂಡು ಹಾಸ್ಟೆಲ್ನಾಗು ಮತ್ತು ಸ್ಕೂಲ್ನಾಗೂ ಅಲ್ಲೆಲ್ಲ ಹುಡುಗರೆಲ್ಲ ಆಕಿಗೆ ಇನ್ಸಲ್ಟ್ ಆಗೋ ರೀತಿ, ಮನ್ಸಿಗೆ ನೋವಾಗೋ ರೀತಿ ಮಾತಾಡಕತ್ತಾರ ಅಂತ. ಸೊ ಅದನ್ನ ಭಾಳ ಮನ್ಸಿಗೆ ಫೀಲ್ ಮಾಡ್ಕೊಂಡು ಫುಲ್ಲು ಜೋರು ಜೋರಾಗ ಜೋರು ಜೋರಾಗಿ ಅಳಕಂದ್ಬಿಟ್ಟ. 3 ಡೇಸ್ ಆಯಿತು ಕಂಟಿನ್ಯೂ ಆಗಿ. ಸೊ ಅದನ್ನೆಲ್ಲ ತಲೆ ಕೆಡ್ಸ್ಕೊಬೇಡ. ಲೈಫ್ ಒಳಗೆ ಹೊಗಳೋರು ತೆಗಳೋರು ಇದ್ದೇ ಇರ್ತಾರ. ಎಲ್ಲರ ಹತ್ರನೂ ಒಂದೊಂದು ಮೈನಸ್ ಪಾಯಿಂಟ್ ಇದ್ದೇ ಇರ್ತೈತಿ. ಸೊ ಅದನ್ನೆಲ್ಲ ತಲೆಗೆ ಇಟ್ಕೊಳ್ಳಾರ್ದ ಮುಂದೆ ನುಗ್ತಾ ಇರಬೇಕು. ಅಂದ್ರೆ ನಾವು ಲೈಫ್ ಒಳಗೆ ಮುಂದೆ ಬರ್ತೀವಿ ಅಂತಂದೆಲ್ಲ ಸಹ ಧೈರ್ಯ ತುಂಬಾಕಂತಿದ್ದೆ. ಇದೆಲ್ಲ ಸ್ಕೂಲ್ ಡೇಸ್ನ ನನಗೂ ಎಲ್ಲ ಅನುಭವ ಆಗೈತಿ, ಅನುಭವಿಸಿ ಬಂದೀನಿ ಅಂತಂದು ಹೇಳ್ಬೋದು. ಕಪ್ಪಗಿದ್ರೆ ಕಪ್ಪಗಿದ್ಯಾ ಅಂತಾರೆ, ವೈಟ್ ಆಗಿದ್ರೆ ತುಂಬ ವೈಟ್ ಆಗಿದ್ಯಾ ಅಂತಾರೆ, ಹೈಟ್ ಇದ್ರೆ ಹೈಟ್ ಇದೆಯಾ ಅಂತಾರೆ.
ಕುಳ್ಳಗಿದ್ರೆ ಕುಳ್ಳಗಿದ್ಯಾ ಅಂತ ಒಟ್ಟು ಒಂದಲ್ಲ ಒಂದು ಏನಾದರೂ ಅವರ ಅಲ್ಲಿ ಏನಿರುತ್ತಲ್ಲ ನ್ಯೂನತೆ, ಅದನ್ನ ಇಟ್ಕೊಂಡು ಒಟ್ಟು ಹೀಯಾಳ್ಸೋದು, ಆಡ್ಕೊಳ್ಳೋದು ಬರೀ ಇದೆ. ಕೆಲವರು ಅಭ್ಯಾಸ ಮಾಡಕ್ಕೆ ಹೋಗಿರಲ್ಲ, ಅಲ್ಲಿ ಮೇನ್ ಹೋಗಿರೋದು ಅಭ್ಯಾಸ ಮಾಡೋಕ್ಕೆ, ಓದ್ಕೊಂಡು ಮುಂದೆ ಬರೋದಕ್ಕೆ. ಸೊ ಅದನ್ನು ಬಿಡ್ತಾರ. ಸೊ ಇಂಥ ಮಾತುಗಳನ್ನೆಲ್ಲ ಮಾತಾಡ್ಕೊಂಡು ಒಬ್ರಿಗೆ ಮನ್ಸಿಗೆ ನೋವು ಮಾಡ್ಕೊಂಡು ಇರ್ತಾರೆ ನೋಡ್ರಿ. ಸೊ ಈ ರೀತಿ ಎಲ್ಲ ಸ್ಕೂಲ್ ಡೇಸ್ನಾಗ ಯಾರೆಲ್ಲ ಫೇಸ್ ಮಾಡಿರಿ, ಕಮೆಂಟ್ ಮಾಡಿ ಹೇಳ್ರಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಇಡೇ ವ್ಲಾಗ್ ಇರುತ್ತೆ ಆಗಿತ್ತು ನೋಡ್ರಿ ಸಿಂಪಲಾಗಿ. I hope ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.